ಪ್ರೀತಿ ಭಕ್ತಿಯಿಂದ ನಮಸ್ಕರಿಸಿ ಅವರ ಪರಮ ಪವಿತ್ರವಾದಂಥ ಪಾದದ ಧೂಳು ನನ್ನ ಹಣೆಗೆ ವಿಭೂತಿಯಾಗಿರಲಿ, ಅವರ ಆಶೀರ್ವಾದ ವಜ್ರ ಕವಚವಾಗಿರಲಿ, ಅವರ ಹಿತ ನುಡಿ ನಿತ್ಯ ಪ್ರಸಾದವಾಗಿರಲಿ ಎಂದು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ತಾ, ತಾವೆಲ್ಲ ಮಕ್ಕಳು ದೈವತಾ ಸ್ವರೂಪಗಳು, ಮಕ್ಕಳು ದೇವ್ರ ಸಮಾನ ಅಂತ ನಾವು ಭಾವಿಸ್ತೀವಿ, ಭಾವಿಸಿದ್ದೀವಿ. ತಾವು ದೈವತಾ ಸ್ವರೂಪಗಳು. ಇಂಥ ಪವಿತ್ರ ನಿಮ್ಮ ಪವಿತ್ರ ಚೇತನಕ್ಕೆ ಪ್ರೀತಿಯಿಂದ ಭಕ್ತಿಯಿಂದ ನಮಸ್ಕಾರ ಮಾಡ್ತಾ ನಾನು ನಿಮ್ಮ ಜೊತೆ ನಮ್ಮ ಕಿರಣ್ ಸರ್ ಆಶಯದಂತೆ, ನಮ್ಮ ಕಿರಣ್ ಸರ್ ಏನೋ ಒಂದು ಅವರು ಒಳ್ಳೊಳ್ಳೆ ಚಟುವಟಿಕೆನ ಭಾಳ ಸಂತೋಷ. ಅವರು ನಿಮ್ಮ ವಯಸ್ಸಿನಲ್ಲೇ, ನಾವೇನಿದ್ದೀರಿ ಆ ವಯಸ್ಸಿನಲ್ಲೇ ಸಮಾಜದ ಬಗ್ಗೆ ಭಾಳ ಕಳಕಳಿ. ನಮ್ಮ ಪಕ್ಕದ ಮನೆ, ನನ್ನ ಪಕ್ಕದ ಮನೆ ಪುಟ್ಟ ಮಗು ಇದ್ದಾಗ ಎತ್ಕೊಂಡು ಆಟ ಆಡಿಸ್ತಿದ್ದೆ ಪುಟ್ಟ ಮಗು ಇರುವಾಗ. ಆವಾಗಲೇ ಅವರ ತುಂಟಾಟದಲ್ಲೇ ಭಾಳ ಶ್ರೀಕೃಷ್ಣನ ಗುಣಗಳು, ಶ್ರೀರಾಮಚಂದ್ರನ ಗುಣಗಳು ಬಾಲ್ಯದಲ್ಲೇ ಗೊತ್ತಿತ್ತು, ಅದು ಪ್ರಕಟ ಆಗ್ತಾಯಿತ್ತು. ಏನೋ ವಿಶೇಷ ಆಗ್ತಾರೆ ಇವರು ಅಂತ ನಾವು ಹಿರಿಯರು ಮಾತಾಡ್ಕೊಂತಿದ್ದೆವು. ಖಂಡಿತ ನನಗೆ ಸಂತೋಷ. ಅದು ನಮ್ಮ ಮನೆ ಪಕ್ಕದ ಮನೆ, ನಾವು ಎತ್ಕೊಂಡು ಆಟ ಆಡಿಸಿದ ಮಗು ಇಷ್ಟು ಸೇವೆ ಭಾಳ ಸಂತೋಷ ಆಯಿತು. ಹಾಗೆ ತಮ್ಮೆಲ್ಲ ನಾನು ನಮ್ಮ ಹಿರಿಯರು ಇದ್ದಾಗ ನಮ್ಮ ಮನೆಗೆ ಅಪರೂಪವಾದಂಥ ಅತಿಥಿಗಳು ಬಂದಾಗ ಮೊದಲು ಮುಗುಳ್ನಕ್ಕು ಕೇಳೋ ಪ್ರಶ್ನೆ ನಮಗೆಲ್ಲ ಗೊತ್ತಿದೆ. ಮೊದಲು ಮುಗುಳ್ನಕ್ಕು ಕೇಳೋ ಪ್ರಶ್ನೆ, ಚೆನ್ನಾಗಿದ್ದಾರಾ, ಆರೋಗ್ಯವಾಗಿದ್ದಾರಾ, ಆನಂತರ ಉಳಿದೆಲ್ಲ ವಿಚಾರ. ಇಂಥ ಶ್ರೇಷ್ಠತೆ, ಪಾವಿತ್ರತೆ, ಪ್ರಧಾನತೆ ಪಡೆದಿರ್ತಕ್ಕಂಥ ಆರೋಗ್ಯ ನಿಜಕ್ಕೂ ದೊಡ್ಡದು. ಆರೋಗ್ಯವೇ ಭಾಗ್ಯ, ಆರೋಗ್ಯಕ್ಕಿಂತ ಮಿಗಿಲಾದ ಭಾಗ್ಯ ಇಲ್ಲ ಅಂತ ಹೇಳಿದರೆ ಅದು ಸತ್ಯ ಕೂಡ. ನಾನು ಬಹು ಪ್ರೀತಿಯಿಂದ ನಿಮ್ಮನ್ನು ಕೇಳ್ತಾ ಇದ್ದೀನಿ. ನಮಗೆ ಬುದ್ಧಿ ಬಂದಾಗಿನಿಂದ ನನಗೆ ಸಾಮಾನ್ಯ ನೆಗಡಿಯಿಂದ ಹಿಡಿದು ಯಾವುದೇ ಸಮಸ್ಯೆ ನನಗೆ ಬಂದಿಲ್ಲ. ನಾನು ಯಾವುದೇ ಡಾಕ್ಟರ್ ಹತ್ರ ಹೋಗಿಲ್ಲ, ಔಷಧಿ ಮಾತ್ರೆ ಇಂಜೆಕ್ಷನ್ ನಾನು ತಗೊಂಡೇ ಇಲ್ಲ, ಆರೋಗ್ಯವಾಗಿದ್ದೇನೆ ಅನ್ನೋರು ಯಾರಾದರೂ ನಾವಿಲ್ಲಿದ್ದೀವ? ಈ ಪ್ರಶ್ನೆಗೆ ಉತ್ತರ ಕೊಡೋದು ತುಂಬ ಕಷ್ಟ. ನನ್ನ ಸೇರಿಸ್ಕೊಂಡು ಹೇಳ್ತೀನಿ, ಈ ಪ್ರಶ್ನೆಗೆ ಹೌದು ನಾನು ಆರೋಗ್ಯವಾಗಿದ್ದೇನೆ ಇದುವರೆಗೂ ಕಷ್ಟ. ನೋಡಿ, ಆರೋಗ್ಯ ಕಾಪಾಡ್ಕೋಬೇಕಾದ್ರೆ ಅದು ಖಂಡಿತ ಸಾಧ್ಯ. ಕಾಯಿಲೆಗಳು ಬರೋದು ನಮ್ಮಂಥ ಇಳಿ ವಯಸ್ಸಿನಲ್ಲಿ, ಕಾಯಿಲೆಗಳು ಬರೋದು ನಮ್ಮ ಒಂದು ಇಳಿ ವಯಸ್ಸಿನಲ್ಲಿ, ಅಂದರೆ ನಿಮ್ಮ ಅಜ್ಜ ಅಜ್ಜಿ ಇರ್ತಾರಲ್ಲ ಆ ವಯಸ್ಸಿನಲ್ಲಿ ಕಾಯಿಲೆ ಬರೋದು. ಕಾಯಿಲೆ ಬರದಾಗೆ ನೋಡ್ಕೊಳ್ಳುವಂಥದ್ದು ಈ ಎಳೆ ವಯಸ್ಸಿನಲ್ಲಿ.
ನೀವು ಪ್ರಯತ್ನ ಪಟ್ಟರೆ ಖಂಡಿತ ದೇವರು ನಿಮ್ಗೆ ಎಲ್ಲಿವರೆಗೂ ಆರೋಗ್ಯವನ್ನು ಆಯುಷ್ಯನ್ನು ಕೊಟ್ಟಿದ್ದಾರೋ ಅಲ್ಲಿವರೆಗೂ ಆರೋಗ್ಯವಾಗಿರೋದಕ್ಕೆ ಸಾಧ್ಯ. ಅದಕ್ಕೆ ಸುಲಭವಾಗಿ ನಿಮಗೆ ಮನೆಯಲ್ಲಿ ಮಾಡುವಂಥ ಔಷಧಿಗಳನ್ನು ನಾನು ಹೇಳ್ತೀನಿ. ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಪಾಲನೆ ಮಾಡಿದ್ರೆ ದೇವರು ನಮ್ಗೆ ಎಲ್ಲಿವರೆಗೂ ಆಯುಷ್ಯನ್ನು ಕೊಟ್ಟಿದ್ದಾರೋ ಅಲ್ಲಿವರೆಗೂ ಆರೋಗ್ಯವಾಗಿ ಮತ್ತು ಆನಂದವಾಗಿ ಇರೋದಕ್ಕೆ ಸಾಧ್ಯ. ನಾವು ನಮ್ಮ ಮನೆಯಲ್ಲಿ ಒಂದು ಸಮಾರಂಭಗಳು ಏನಾದರೂ ಆದರೆ ಮೊದಲು ಗೋಪುರಾಕಾರದ ಅರಿಶಿಣದ ಉಂಡೆಯನ್ನು ಮಾಡಿ, ಗೋಪುರಾಕಾರದ ಅರಿಶಿಣದ ಉಂಡೆಯನ್ನು ಮಾಡಿ ಮೇಲೆ ಗರಿಕೆಯನ್ನು ಸಿಕ್ಕಿಸಿ ಇದಕ್ಕೆ ವಿನಾಯಕ, ವಿಘ್ನೇಶ್ವರ ಅಂತ ಹೇಳಿ ಪೂಜೆ ಮಾಡ್ತೀವಿ. ಅರಿಶಿನ ಮತ್ತು ಗರಿಕೆಯಲ್ಲಿ ಎಂಥ ಅದ್ಭುತ ಶಕ್ತಿ ಇತ್ತು ಅಂತ ಹೇಳಿದ್ರೆ, ಹಿರಿಯರು ಪುರಾತನರು ಎಂಥ ವೈಜ್ಞಾನಿಕವಾದಂಥ, ನಾವೆಲ್ಲ ಮೂಢನಂಬಿಕೆ ಅಂತ ಹೇಳುವಂಥದ್ದು ಮೂಢನಂಬಿಕೆ ಅಲ್ಲ, ಅದು ಮೂಲ ನಂಬಿಕೆ. ಮೂಲ ನಂಬಿಕೆ ಖಂಡಿತವಾಗಿಯೂ ಗರಿಕೆ ಮತ್ತು ಅರಿಶಿಣದಲ್ಲಿ ಇರುವಂಥ ಅದ್ಭುತ ಶಕ್ತಿ ಬೇರೆ ಈ ಮಾಡ್ರನ್ ಮೆಡಿಸನ್ ಅಂದರೆ ಅಲೋಪತಿ ಇಂಜೆಕ್ಷನ್ ಅದರಲ್ಲಿ ಇಲ್ಲ. ಆ ಶಕ್ತಿ ಇದೆ, ಆ ಮೌಲ್ಯ ಇದೆ ಅಂದರೆ ಅದು ಆಯುರ್ವೇದದಲ್ಲಿದೆ. ಪ್ರಕೃತಿ ಮಾತೆ ಅದಕ್ಕೋಸ್ಕರವಾಗಿ ನಮಗೆ ದಯಪಾಲಿಸಿದ್ದಾರೆ, ವರವನ್ನು ವರದ ರೂಪದಲ್ಲಿ ನಮಗೆಲ್ಲ ಕೊಟ್ಟಿದ್ದಾರೆ, ಆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅರಿಶಿಣದ ಬೋಟು ರೆಡಿ ಇರೋ ಅಂಥ ಅಂಗಡಿಲಿ ಅರಿಶಿನ ತರೋದು ಬೇಡ, ಅದ್ರ ಬದಲಾಗಿ ಅರಿಶಿಣದ ಬೋಟನ್ನು ತಂದು, ಅರಿಶಿಣದ ಕೊನೆಯನ್ನು ತಂದು ಫೈನ್ ಪೌಡ್ರ್ ಮಾಡಿ ಒಂದು ಕಾಲು ಚಮಚ ಅರಿಶಿಣದ ಪುಡಿ, ಕಾಲು ಚಮಚ ಅರಿಶಿಣ ಪುಡಿ, ಅದಕ್ಕೆ ಗರಿಕೆ ಒಂದಷ್ಟು ಗರಿಕೆ ತೊಳೆಯೋದು, ಜಜ್ಜೋದು, ಸ್ವಲ್ಪ ನೀರನ್ನ ಮಿಶ್ರಣ ಮಾಡಿ ಬಟ್ಟೆಲಿ ಬೇಕಾದ್ರೆ ಹಿಂಡ್ಬೋದು. ಹಾಗೇನೆ ಗಂಧದ ರೂಪದಲ್ಲಿ ನಾವು ನಾಲಿಗೆ ಮೇಲಿಟ್ಟು ಸೇವನೆ ಮಾಡೋದು, ಸಾಕಷ್ಟು ಒಳಗಡೆ ತಗೊಳ್ಳುವಂಥದ್ದು, ಒಂದು ಚಮಚ 2 ಚಮಚ ಇಷ್ಟು ಒಳಗಡೆ. ಹಾಗೆಯೇ ಅರಿಶಿನ ಮತ್ತು ಗರಿಕೆಯನ್ನು ಚರ್ಮದ ಸಮಸ್ಯೆಗಳಲ್ಲಿ, ಚರ್ಮದ ಯಾವುದೇ ಸಣ್ಣ ಪುಟ್ಟ ಗಾಯಗಳಿರಲಿ ಅಥವಾ ಚರ್ಮದ ಯಾವುದೇ ಸಮಸ್ಯೆ ಇರಲಿ, ಚರ್ಮದ ಸಮಸ್ಯೆಗೆ ಲೇಪಿಸೋದ್ರಿಂದ ಬಹುಬೇಗ ಅದು ವಾಸಿಯಾಗತ್ತೆ, ಚರ್ಮದ ಸಮಸ್ಯೆ ವಾಸಿಯಾಗತ್ತೆ. ಇದನ್ನು ತಗೊಳ್ಳೋದ್ರಿಂದ, ದೇಹದ ಒಳಗಡೆ ತಗೊಳ್ಳೋದ್ರಿಂದ ಕಣ್ಣಿನ ಆರೋಗ್ಯ, ಕೂದಲಿನ ಆರೋಗ್ಯ ಮತ್ತು ಕಣ್ಣು, ಕೂದಲು, ಚರ್ಮದ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಹಾಗೆಯೇ ಹೃದಯದ ಆರೋಗ್ಯಕ್ಕಂತೂ ಬಹುಪಾಲು ತುಂಬ ಒಳ್ಳೆಯದು. ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ನಮಗೆ ನಾವು ಮನೆಯಲ್ಲಿ ಅಥವಾ ಏನಾದರೂ ನಮಗೊಂದು ವಾರದಿಂದ ನನಗೆ ಸಿಟ್ಟು ಬಂದೇ ಇಲ್ಲ. ಒಂದು ವಾರದಿಂದ ನನ್ನ ಅಕ್ಕಪಕ್ಕದಲ್ಲಿ ನಮ್ಮ ಸ್ನೇಹಿತರ ಜೊತೆ ಇರ್ಬೋದು, ನಮ್ಮ ಕುಟುಂಬದ ಸದಸ್ಯರ ಜೊತೆ ಜಗಳ ಆಡೇ ಇಲ್ಲ. ಒಂದು ವಾರದಿಂದ ನಾನು ಸಿಟ್ಟು ಬಂದಿಲ್ಲ, ಯಾರ ಹತ್ರ ಜಗಳ ಆಡಿಲ್ಲ, ಯಾರು ಮುನಿಸ್ಕೊಂಡಿಲ್ಲ ಅನ್ನೋರು ಯಾರಾದರೂ ನಾವು ಇಲ್ಲಿದ್ದೀವಾ?
ಅದು ಆಗಾಗ ಬೇಕಾ, ಅದು ಸಿಟ್ಟು ಮುನಸು ಇವೆಲ್ಲ ಬೇಕಾ ಅಂಥ ಏನಾದ್ರು ಸಮಸ್ಯೆಗಳು ಇದ್ದರೆ ಇದನ್ನು ತಗೊಳ್ಳೋದ್ರಿಂದ ಮನಸ್ಸು ತುಂಬ ಚೆನ್ನಾಗಿ ಅರಳುತ್ತೆ. ಇದು ತಗೊಳ್ಳೋದ್ರಿಂದ ಮನಸ್ಸು ಅರಳುತ್ತೆ, ಕೆರಳೋಲ್ಲ. ಮನಸ್ಸು ಕೆರಳಿದ್ರೆ ಸಿಟ್ಟು ಬರುತ್ತೆ, ಜಗಳ ಇವಕ್ಕೆಲ್ಲ ಕಾರಣ ಆಗುತ್ತೆ. ಬದಲಾಗಿ ಇದು ಅರಿಶಿನ ಮತ್ತು ಇದರ ಗರಿಕೆ ರಸ ಮನಸ್ಸನ್ನು ಅರಳಿಸುತ್ತೆ, ಪ್ರೀತಿ ಭಾವನೆ ಮೂಡುತ್ತೆ. ನೀವು ಎಲ್ಲೇ ಹೋಗಿ ಇದನ್ನು ತಗೊಂಡು ಸುಮಾರು ಒಂದಿನ, 2 ದಿನ, 3 ದಿನ ತಗೊಳ್ಳಿ, 4ನೇ ದಿನ ನಿಮಗೆ ಗೊತ್ತಾಗುತ್ತೆ ನಿಮ್ಮನ್ನು ಯಾರು ಅನ್ನೋರು ಕೂಡ ಹತ್ರಕ್ಕೆ ಬಂದು ಬಹಳ ಪ್ರೀತಿಯಿಂದ ಮಾತಾಡಿಸ್ತಾರೆ. ನೀವು ಪರೀಕ್ಷೆ ಮಾಡಿ ಇನ್ನೊಂದು ವಾರ ಇದನ್ನು ಉಪಯೋಗಿಸಿ, ಅವನ ಬಿಡು ಅನ್ನೋ ರೀತಿಲಿ ಇದ್ದರೂ ಕೂಡ ಬಹಳ ಸಮೀಪಕ್ಕೆ ಇವರೇ ಹತ್ರಕ್ಕೆ ಹೋಗಿ ಪ್ರೀತಿಯಿಂದ ಮಾತಾಡಿಸೋವಂಥದ್ದು ಆ ಭಾವನೆ ಬರುತ್ತೆ. ಮುಖದಲ್ಲಿ ಏನೋ ಒಂದು ತೇಜಸ್ಸು ಕಾಣುತ್ತೆ. ಯಾವುದೇ ಕಾರಣದಿಂದಲೂ ಈ ಮಂಕು ಇರೋದೇ ಇಲ್ಲ. ಅದ್ರ ಜೊತೆಗೆ ಮೆದುಳಿನ ಆರೋಗ್ಯಕ್ಕಂತೂ ತುಂಬ ಸಹಕಾರಿ, ಶಾಂತತೆ ಇರುತ್ತೆ. Grasping power and memory power ತುಂಬ ಚೆನ್ನಾಗಿ ಆಗುತ್ತೆ ಅರಿಶಿನ ಮತ್ತು ಇದರಲ್ಲಿ ತುಂಬ ಮೂಲಿಕೆ ಇದೆ. ಈಗ ಸರಸ್ವತಿ ಸೊಪ್ಪು, ಒಂದೆಲಗ ಇವೆಲ್ಲ ಇದೆ, ಆದರೆ ಇದೂ ಕೂಡ ಅಷ್ಟೇ ಮಟ್ಟಿಗೆ ಕೆಲಸ ಮಾಡುತ್ತೆ. ಈ ಸಸ್ಯ ನಿಮಗೆಲ್ಲ ಗೊತ್ತಿದೆ, ನೀವೆಲ್ಲ ನೋಡಿದಿರಿ. ಏನು ಹೇಳಿದಿರ ಹೆಸರು? ಹೌದು, ಒಂದೆಲಗ. ಇದು ಇನ್ನು ಸ್ವಲ್ಪ ದಿನ ಇದು ನಮ್ಮ ದೇಸಿ ಒಂದೆಲಗ ಚಿಕ್ಕಬಿದರೆ ಕೆರೆಯಲ್ಲಿ ಇನ್ನೊಂದು ಸ್ವಲ್ಪ ದಿನದಲ್ಲಿ ವಿಶೇಷವಾಗಿ ಮೂಡುತ್ತೆ, ಬೆಳೆಯುತ್ತೆ. ಇದು ದೇಸಿ ಅನ್ನೋದಕ್ಕಿಂತ ಇದು ಆಮದು. ಅದು ದೇಸಿ ಒಂದೆಲಗ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ನಮ್ಮ ಭಾಗದ ನಮ್ಮ ನೆಲದ ಕೆಲಸ ಮಾಡುತ್ತೆ. ಇದು ಅಷ್ಟು ಕೆಲಸ ಮಾಡದಿದ್ದು ಅದರಲ್ಲಿ ಅರ್ಧ ಅಂತೂ ಕೆಲಸ ಮಾಡುತ್ತೆ. ಇದು ತಗೊಳ್ಳೋದ್ರಿಂದ ಮೆದುಳಿನ grasping power and memory power improve ಆಗುತ್ತೆ. ಜೊತೆಗೆ ಇದು ಶಾಂತತೆ, ಎಕ್ಸಸ್ ಆಫ್ ಹೀಟ್ ಅಂತ ಏನೋ ನಾವು ಮಾತಾಡ್ತೀವಲ್ಲ, ಅದು ಕಡಿಮೆ ಆಗುತ್ತೆ. ದೇಹ ಒಂದು ತಂಪಾಗಿರೋದಕ್ಕೆ ಸಹಾಯ ಮಾಡುತ್ತೆ. ಇದು ಮೆದುಳಿನ ಶಾಂತತೆಗೂ ಕೂಡ ಕೆಲಸ ಮಾಡುತ್ತೆ. ಒಳ್ಳೆಯ ಜೀರ್ಣಕ್ರಿಯೆ ತುಂಬ ಚೆನ್ನಾಗಿ ಆಗುತ್ತೆ. ಇದೆಲ್ಲ ನಿಮಗೆ ಗೊತ್ತಿದೆ, ಈ ಭಾಗದೆಲ್ಲ ಬೆಳೆಯುತ್ತೆ. ಇದು ಹಸಿಯಾಗಿ ಕಾಯಿ ಇದ್ದಿದ್ರೆ, ಇದು ಹಸಿ ಕಾಯಿ ಇದ್ದಿದ್ರೆ ನಿಮಗೆ ಈ ಓಲೆ ಥರ ಇರುತ್ತೆ. ನಾವೆಲ್ಲ ಪುಟ್ಟ ವಯಸ್ಸಿನಲ್ಲಿ ಇದನ್ನು ಇಟ್ಕೊಂಡ್ಬಿಟ್ಟು ಟೆಸ್ಸೆ ಆ ಥರ. ಇದ್ರ ಹೆಸರು ಶ್ರೀಮುದ್ರೆ, ಇದ್ರ ಹೆಸರು ಶ್ರೀಮುದ್ರೆ ಅಂತೇಳಿ. ಇದಕ್ಕೆ ಹಿಂದೆ ಇದರಲ್ಲಿ ಸಂಸ್ಥೆಯಲ್ಲಿ ಅತಿಬಲ ಮತ್ತು ಮಹಾಬಲ, ಅತಿಬಲ ಮತ್ತು ಮಹಾಬಲ ಅನ್ನೋ ಹೆಸರು ಇತ್ತು. ಇದಕ್ಕೆ ಸಾಮಾನ್ಯವಾಗಿ ಶ್ರೀಮುದ್ರೆ ಹೆಸರು. ಇದು ನೋವುಗಳಿಗೆ ತುಂಬ ಒಳ್ಳೆಯ ಪರಿಣಾಮಕಾರಿಯಾದ್ದು. ಈ ಸಾಮಾನ್ಯವಾದಂಥ ಅಜೀರ್ಣದ ಬರುವಂಥ ಹೊಟ್ಟೆ ನೋವು, ಸಾಮಾನ್ಯವಾಗಿ ಅಜೀರ್ಣದಿಂದ ಬರುವಂಥ ಹೊಟ್ಟೆ ನೋವು ಅಥವಾ ಬೇರೆ ಬೇರೆ ಕಾರಣಗಳಿಂದ ಬರುವಂಥ ಹೊಟ್ಟೆ ನೋವಿನಲ್ಲಿ ಈ ಒಂದು 10 ಎಲೆಗಳನ್ನು ತೊಳೆಯೋದು, ಚೆನ್ನಾಗಿ ಅರಿಯೋದು, ಮಜ್ಜಿಗೆ ಅಥವಾ ಮೊಸರು, ಮಜ್ಜಿಗೆ ಅಥವಾ ಮೊಸರಿನಲ್ಲಿ ಮಿಶ್ರಣ ಮಾಡಿ ತಗೊಂಡ್ರೆ ಅಜೀರ್ಣದಿಂದ ಬರುವಂಥ ಹೊಟ್ಟೆ ನೋವು ವಾಸಿ ಆಗುತ್ತೆ. ಇನ್ನು ಕೆಲವರಿಗೆ ಬೇರೆ ಬೇರೆ ಕಾರಣಗಳಿಂದ, ಅದೇ ಯಾರೂ ನಾವು ಆಡ್ಕೊಳ್ಳೋ ಅಂಥದ್ದಲ್ಲ, ಎಲ್ರಿಗೂ ಕಾಮನ್ ಆಗಿರುವಂಥದ್ದು. ವರ್ಮ್ಸ್, ದೇಹದ ಒಳಗಡೆ ವರ್ಮ್ಸ್ಗಳು, hook worm, tape worm, thread worm, ಈ ಥರ ಒಂದು 5-6 ಬಗೆಯ ಜಂತುಗಳಿರ್ತವೆ. ಆ ಜಂತುಗಳು ಏನಾದರೂ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಹೊಟ್ಟೆ ನೋವು ಬರೋ ಸಾಧ್ಯತೆ ಇದೆ. ಅದಕ್ಕೂ ತುಂಬ ಕೆಲಸ ಮಾಡುತ್ತೆ. ಬೇರೆ ಬೇರೆ ಕಾರಣಗಳಿಂದ ನಮ್ಮ ಹಿರಿಯ, ನಮ್ಮ ತಂದೆ ತಾಯಿ, ನಮ್ಮ ಅಜ್ಜ ಅಜ್ಜಿ ಹೊರಗಡೆ ಎಲ್ಲ ಓಡಾಡಿಕೊಂಡು ತುಂಬ ದೇಹನ ಶ್ರಮಿಸಿ, ದೇಹನ ದಂಡಿಸಿ ದುಡಿಯುವಂಥವ್ರಿಗೆ ಅನೇಕ ಮನೆಗೆ ಬಂದಾಗ ನೋಡ್ತೀವಿ, ತಾಯಂದರು ಅಜ್ಜಿ ಹೇಳ್ತಾರೆ, ತುಂಬ ಮೈಕೈ ನೋವು, ಸೊಂಟ ನೋವು, ಕಾಲು ನೋವು ಅಂತೇಳಿ. ಅಂಥ ಒಂದು ಸಂದರ್ಭದಲ್ಲಿ ಇದನ್ನು ದೇಹದ ಒಳಗಡೆ ಒಂದು 10 ಎಲೆ ಚೆನ್ನಾಗಿ ಅರಿಯೋದು, ನೀರಿನಲ್ಲಿ ಕಾಯಿಸಿ ಆರಿಸಿದ ನೀರಿನಲ್ಲಾಗಿ ಮಿಶ್ರ ಮಾಡಿ ಒಳಗಡೆನೂ ಕುಡಿಬೋದು. ಮತ್ತು ಇದನ್ನು ತುಂಬ ಚೆನ್ನಾಗಿ ಅರೆದು ಗಟ್ಟಿ ಪೇಸ್ಟ್ ಥರ ಮಾಡಿ ನೋವಿರೋ ಭಾಗಕ್ಕೆ ಹಚ್ಚೋದು, ಅಥವಾ ಇಡೀ ದೇಹಕ್ಕೆ ಹಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟು ಬಿಸಿ ನೀರಿನ ಸ್ನಾನ ಮಾಡೋದ್ರಿಂದ ಬೆಳಗಿಂದ ಶ್ರಮಪಟ್ಟು ತುಂಬ ಆಯಾಸ ಇದೆಯಪ್ಪ, ಮೈಕೈ ತುಂಬ ನೋವು, ಮಾತ್ರೆ ತಗೊಂಬನ್ನಿ ಅಂತ ಹೇಳ್ಕಳ್ಸಂತರೂ ಕೂಡ ಅದು ವಾಸಿ ಆಗುತ್ತೆ. ಮಾತ್ರೆ ಅವಶ್ಯಕತೆ, ಇಂಜೆಕ್ಷನ್ ಅವಶ್ಯಕತೆ ಇಲ್ಲ. ಅದು ಒಂದೇ ದಿನದಲ್ಲಿ ಅದು ಕೆಲಸ ಮಾಡುತ್ತೆ. ಅದು ವಾರಕ್ಕೊಂದೊಂದು ಸಲ ದೇಹದ ಒಳಗಡೆನೂ ತಗೊಳ್ಳೋದು, ವಾರಕ್ಕೊಂದು ಸಲ ಇನ್ನು ಅರೆದುಬಿಟ್ಟು ಮಾಮೂಲಿ ಹಚ್ಚೋದು, ಅಥವಾ ಯಾವುದಾದ್ರು ಎಣ್ಣೆ, ಯಾವುದೇ ಎಣ್ಣೆ ಜೊತೆಲಿ ನೋವಿಗೆ ತೈಲೇಶು ತಿಲತೈಲ ಶ್ರೇಷ್ಠಂ, ಎಣ್ಣೆಲಿ ಎಳ್ಳೆಣ್ಣೆ, ಇಡೀ ಎಣ್ಣೆ ಗುಂಪಿನಲ್ಲಿ ಎಳ್ಳೆಣ್ಣೆ ತುಂಬ ಒಳ್ಳೆಯದು. ಎಳ್ಳೆಣ್ಣೆ ಜೊತೆ ಮಿಶ್ರಣ ಮಾಡಿ ದೇಹಕ್ಕೆ ಹಚ್ಚಿ ಸ್ವಲ್ಪ ಅವರಾಗ ಅವರೇನೆ ಮಸಾಜ್ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ಒಂದು ದಿನ ಎಣ್ಣೆ ಹಚ್ಚಿ ಇದರಲ್ಲಿ ಸ್ನಾನ ಮಾಡಿದ್ರೆ ಇಡೀ ವಾರ ದೇಹದ ನೋವು ಇರೋಲ್ಲ. ಅಂತ ಶ್ರೇಷ್ಠವಾಗಿ ಕೆಲಸ ಮಾಡುತ್ತೆ. ಗೊತ್ತಿದೆ, ಇದು ಸ್ವಲ್ಪ ದೊಡ್ಡ ಬಳ್ಳಿ ನಾನು ಸಂಗ್ರಹಿಸಬೇಕಾಯಿತು, ದೊಡ್ಡ ಬಳ್ಳಿ ಸಂಗ್ರಹಿಸಬೇಕಾಯಿತು. ಅಮೃತ ಬಳ್ಳಿ ನೀವೆಲ್ಲ ನೋಡಿರ್ತೀರಿ, ಈ ಭಾಗದಲ್ಲಿ ತುಂಬ ಇದೆ. ಹೆಸರೇ ಸೂಚಿಸುವ ಹಾಗೆ ಇದು ಅಮೃತಪ್ರದವಾದಂಥದ್ದು. ಹೆಸರೇ ಸೂಚಿಸುವ ಹಾಗೆ ಇದು ಅಮೃತ.
ಭಾಳ ಶ್ರೇಷ್ಠವಾದಂಥ ಔಷಧಿ ಸಸ್ಯ ಇದು ಎಲ್ಲ ಕಡೆ ವಿಶೇಷವಾಗಿ ಇದೆ. ಮೊನ್ನೆ ಕೆಲವಾರು ವರ್ಷಗಳ ಹಿಂದೆ ಚಿಕನ್ ಗುನಿಯಾ ಅಂತ ಒಂದು ಸಮಸ್ಯೆ ನೀವು ಬಹುಶಃ ಮರ್ತಿದ್ದೀರಿ. ನಾವು ಹಿರಿಯರು ನಾವು ಅನುಭವಿಸಿದ್ದೀವಿ. ಚಿಕನ್ ಗುನಿಯಾ ಅಂದರೆ ಏನು ಅನ್ನೋದು ಅನುಭವಿಸಿದ್ದೀವಿ, ನಾವು ಮರೆಯೋಂಗಿಲ್ಲ. ಅದಕ್ಕೆಲ್ಲ ಮಂಡಿ ನೋವು ಆ ಥರದ್ದು ಮೊನ್ನೆ ಮೊನ್ನೆ ನಾವಿಗೆಲ್ಲ ನಾವು ಇನ್ನೂ ಹಸಿರಾಗಿ ನೆನಪಿದೆ, ಅದಿನ್ನೂ ಪೂರ್ತಿ ನಾವು ಮರ್ತಿಲ್ಲ ಕೊರೋನಾ. ಇಂಥ ಒಂದು ಸಂದರ್ಭದಲ್ಲಿ ಚಿಕನ್ ಗುನಿಯಾ ಸಮಸ್ಯೆ ಮತ್ತು ಕೊರೋನಾ ಸಮಸ್ಯೆಯಲ್ಲಿ ಅಥವಾ ಮುಂದೆ ಏನಾದರೂ ತಲೆ ಬಾಲ ಇಲ್ಲದೆ ಇರುವಂಥ ಕಾಯಿಲೆಗಳು, ತಲೆನೂ ಇಲ್ಲ ಬಾಲನೂ ಇರಲ್ಲ, ಅಂಥ ಕಾಯಿಲೆಗಳು ಏನಾದರೂ ಮುಂದೊಂದು ದಿನ ಬಂದರೆ ಅದಕ್ಕೂ ಕೂಡ ಇದು ಔಷಧಿ. ದೇವರು ಪ್ರಕೃತಿ ಮಾತೆ ಧಾರಾಳವಾಗಿ ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿಲ್ಲದೆ ಯಾವುದಾದ್ರು ಸಮಸ್ಯೆ ಬಂದರೆ ನೀವು ಅಮೃತ ಬಳ್ಳಿ ಉಪಯೋಗಿಸಿ. ಇದು ಪುರಾತನವಾದಂಥ ವಾಕ್ಯ, ರಾಮಾಯಣ ಮಹಾಭಾರತದಿಂದಲೂ ಇದೆ. ಅಮೃತ ಬಳ್ಳಿ ಇತ್ತು ಅಂತ ಹೇಳಿದ್ರೆ ಅಲ್ಲಿ ಸಾಮಾನ್ಯವಾದಂಥ ಎಂಥ ಅಸಾಧ್ಯವಾದ ಕಾಯಿಲೆನೂ ಕೂಡ ಏನೂ ಮಾಡಲ್ಲ, ಅದು ಕಾಯಿಲೆ ನಮ್ಮನ್ನು ಪೀಡಿಸಲ್ಲ ಹಾಗೆ ಅಂಥೇಳಿ. ಅಮೃತ ಬಳ್ಳಿ ನೀವೆಲ್ಲೇ ಸಿಗಲಿ, ಅದನ್ನು ತುಂಬ ಚೆನ್ನಾಗಿ ತೊಳೆಯೋದು, ಅದು 4 ಎಲೆಗಳನ್ನು ಜಗದು ತಿನ್ನೋದು, ಅಥವಾ ತುಂಬ ಚೆನ್ನಾಗಿರೋ ಬಲ್ತ್ ಬಳ್ಳಿಯನ್ನು ತಂದು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಂಡು ಉಪಯೋಗಿಸೋದು. ನೋಡಿ, ಚಿಕನ್ ಗುನಿಯಾ ಅಂತ ಹೇಳಿ ಆ ಒಂದು ಸಮಸ್ಯೆಯಲ್ಲಿ ಮತ್ತು ಕೊರೋನಾ ಒಂದು ಸಂದರ್ಭದಲ್ಲಿ ಇಲ್ಲೆಲ್ಲ ತುಂಬ ಹೆದರಿಸಿರೋ ಡಾಕ್ಟ್ರುಗಳು, ಟಿವಿಯರು ತುಂಬ. ಅವಾಗ ಬೇಕಾದಷ್ಟು ಭಾಳ ಸಿಕ್ತಿತ್ತು. ಆದರೂ ಕೂಡ ನಾನು ಆ ಒಂದು ಸಂದರ್ಭದಲ್ಲಿ ಮತ್ತು ಚಿಕನ್ ಗುನಿಯ ಸಂದರ್ಭದಲ್ಲಿ ನಾನು ಈ ಔಷಧಿನ ಮಾಡಿ ನಮ್ಮ ಆತ್ಮೀಯರಿಗೆಲ್ಲ ಉಚಿತವಾಗಿ, ಯಾರು ಬೇಕಾದರೂ, ನನ್ನ ಆತ್ಮೀಯರು ಅಂತಲ್ಲ, ಯಾರು ಬೇಕಾದರೂ ಬಂದು ಉಪಯೋಗಿಸ್ಬೋದಾಯಿತು. ಆ ಥರ ನಾನು ಸೇವೆ ಮಾಡಿದೆ. ಬೈಲಪ್ಪನ ಮಠದಲ್ಲಿ, ಚಿಕನ್ ಗುನಿಯಾದಲ್ಲಿ ಬೈಲಪ್ಪನ ಮಠದಲ್ಲಿ ನಾನು ಆಸ್ಪತ್ರೆ ಇಟ್ಟಾಗ ಅಲ್ಲಿ ಮಾಡ್ತಿದ್ದೆ. ಸುಮಾರು ಒಂದು 4-5 ಬಿಂದಿಗೆಯಷ್ಟು, 4-5 ಕೊಡದಷ್ಟು ಕಷಾಯ ಮಾಡಿ ಇಟ್ಬಿಡ್ತಿದ್ದು. ಯಾರು ಬೇಕಾದರೂ ಪ್ರಯಾಣಿಕರು ಮೊದಲೆಲ್ಲ ಅರವಂಟಿಗೆ ನೀರು ಕುಡ್ದು ಹೋಗೋರಲ್ಲ ಒಂದು ಕಾಲದಲ್ಲಿ, ಈಗೆಲ್ಲ ಬಿಡಿ, ಅರವಂಟಿಗೆ ಕಾಲ ನಮ್ಮ ಕಾಲಕ್ಕೆ ಹೋತು. ಆ ಥರ ಎಲ್ಲ ಔಷಧಿ ಉಚಿತವಾಗಿ ಉಪಯೋಗಿಸಿ ಪೂರ್ತಿ ಒಳ್ಳೆ ರೀತಿಲಿ ಉಪಕಾರ ಆಯಿತು. ಯಾವುದೇ ಸಮಸ್ಯೆ ಬರಲಿ, ಅಮೃತ ಬಳ್ಳಿ ನನ್ನ ಜೊತೆ ಹೇಳಿ, ತುಳಸಿ, ಅಮೃತಬಳ್ಳಿ, ತುಳಸಿ, ಬೇವಿನ ಎಲೆ, ಶುಂಠಿ, ಹಸಿ ಇದಿರ್ಬೋದು, ಒಣಗಿದ್ದಿರ್ಬೋದು. ಅಮೃತಬಳ್ಳಿ ಒಂದು, ಬೇವಿನ ಎಲೆ ಮತ್ತು ಶುಂಠಿ, ತುಳಸಿ, ಇವು 4 ವಸ್ತುವನ್ನು ಒಂದೊಂದು ಹಿಡಿ, ನಿಮಗೆಲ್ಲ ಗೊತ್ತಿರೋದೇ, ಇವೆಲ್ಲ ನಿಮಗೆ ಗೊತ್ತಿರೋದು. ಒಂದೊಂದು ಹಿಡಿ ತಗೊಳ್ಳೋದು, ತುಂಬ ಚೆನ್ನಾಗಿ ತೊಳೆಯೋದು, ಸ್ವಲ್ಪ ಜಜ್ಜಿ ಒಂದು 4 ಲೋಟ ನೀರಿಗೆ, 4 ಲೋಟ ನೀರಿಗೆ ಇದನ್ನು ಹಾಕೋದು. ತುಂಬ ಚೆನ್ನಾಗಿ ಮರಳಿಸ್ಬೇಕು. 4 ಲೋಟ ನೀರು, ಅದು 2 ಲೋಟ ಆವಿಯಾಗಿ ಇನ್ನು 2 ಲೋಟಕ್ಕೆ ಇಳಿಬೇಕು. ಆವಾಗ ಅದಕ್ಕೆ ಕಷಾಯ ಅಂತೀವಿ, ಅದಕ್ಕೆ ಕಷಾಯ ಅಂತ ಹೇಳ್ತೀವಿ. ಅದಕ್ಕೆ ರುಚಿಗೆ ಬೇಕು ಅಂದರೆ ಬೆಲ್ಲ ಹಾಕ್ಬೋದು. ಬೆಲ್ಲದಲ್ಲಿ ಸಾವಯವ ಬೆಲ್ಲ, ಕಪ್ಪು ಬೆಲ್ಲ ಹಾಕುವಂಥದ್ದು. ಬೆಳಿಗ್ಗೆ ಒಂದು ವೇಳೆ, ಸಂಜೆ ಒಂದು ವೇಳೆ. ಪುಟಾಣಿ ಮಕ್ಕಳಿಗೆ ಕಾಲು ಲೋಟ. ನಮ್ಮ ನಿಮ್ಮ ಈಗ ನಿಮ್ಮ ವಯಸ್ಸಿನವರಿಗೆ ಈ ಹೋಟೆಲ್ಲಿ ಚಹಾ ಕೊಡ್ತಾರಲ್ಲ, ಆ ಥರ ಲೋಟ, ಆ ಪ್ರಮಾಣ. ನಮ್ಮ ಹಿರಿಯ ವಯಸ್ಸಿನವರಿಗೆ ದೊಡ್ಡ ಲೋಟದಲ್ಲಿ ಎಷ್ಟು ಬೇಕಾದ್ರೂ ತೊಗೋಬೋದು. ಬೆಳಿಗ್ಗೆ ಒಂದು ಬಾರಿ, ಸಂಜೆ ಒಂದು ಬಾರಿ ಇದನ್ನು ತಗೊಳ್ತಾ ಇದ್ದರೆ ಸುಮಾರು 3 ದಿನದಲ್ಲಿ ಕಂಪ್ಲೀಟ್ ನಿಯಂತ್ರಣಕ್ಕೆ ಬರುತ್ತೆ. 5 ದಿನ ತಗೊಳ್ಳೋದ್ರೊಳಗಾಗಿ ವಾಸಿ ಆಗುತ್ತೆ. ಏನಾದರೂ ತುಂಬ ಇದೆಯಪ್ಪ ಅಂದರೆ ಕೆಲವು ಬಾರಿ ಒಂದು ವಾರಕ್ಕೆ ಸಂಪೂರ್ಣ ವಾಸಿ ಆಗುತ್ತೆ. ಇನ್ನೇನಾದರೂ ತುಂಬ ಬೇರೆ ಬೇರೆ ಕಡೆಲ್ಲ ತೋರಿಸಿದ್ವಿ, ಎಲ್ಲೂ ವಾಸಿ ಆಗಿಲ್ಲ ಅಂದರೆ 2 ವಾರ 15 ದಿನ ತಗೊಳ್ಳೋದ್ರಿಂದ ಎಂಥ ಒಂದು ಸಮಸ್ಯೆನೂ ನಿಯಂತ್ರಣ ಆಗುತ್ತೆ. ಇಲ್ಲಿ ಈ ಸಲ ಬಂದಾಗಲೂ ಕೂಡ ಬೇರೆ ಬೇರೆ ಕಡೆ ಎಲ್ಲೂ ಆಗದೇ ಇರುವಂಥದ್ದು ನಮ್ಮ ಬಂಧುಗಳು, ನಮ್ಮ ಸ್ನೇಹಿತರು, ನನ್ನ ಹತ್ರ ಟ್ರೀಟ್ಮೆಂಟ್ ತೊಗೊಂಡವರು ಇದನ್ನು ಪ್ರಯೋಜನ ಪಡ್ಕೊಂಡ್ರು. ನಾನು ಆ ಸಮಯದಲ್ಲಿ ತುಂಬ ಕಷ್ಟಪಟ್ಟು ಹೊರಗಡೆ ಹೋಗಿ ಹುಡುಕಿ ತಂದು ಇದನ್ನು ಕಷಾಯ ಮಾಡಿ ಅಥವಾ ಪೌಡ್ರು ಮಾಡಿ ಉಚಿತವಾಗಿ ಸೇವೆ ಮಾಡಿದೆ. ಅದೊಂದು ಒಂದು ಒಳ್ಳೆಯ ಸೇವೆ ಮಾಡಿದೆ ಅಂತ ಒಂದು ಆತ್ಮ ಸಂತೋಷ. ಬೇರೆಯವರೆಲ್ಲ ಸಂಪಾದನೆ ಮಾಡಿದ್ರು, ಬೇರೆಯವರೆಲ್ಲ ಹಣ ಸಂಪಾದನೆ ಮಾಡಿದ್ರು, ನಾನು ಒಂದು ಆತ್ಮ ಸಂತೋಷ ಅಂತ ಅದನ್ನು ಪಡ್ಕೊಂಡೆ. ಇದು ಸಾಮಾನ್ಯವಾಗಿ ನೀವೆಲ್ಲ ನೋಡಿದಿರಿ, ಈ ಭಾಗದಲ್ಲೆಲ್ಲ ಇದೆ ಕುಪ್ಪಿ ಗಿಡ, ಕುಪ್ಪಿ ಗಿಡ ಅಂಥೇಳಿ ಭಾಳ ಶ್ರೇಷ್ಠವಾದಂಥದ್ದು ಸಸ್ಯ. ಕುಪ್ಪಿ ಗಿಡದ ಪ್ರಯೋಜನ ಏನಪ್ಪ ಅಂತಂದರೆ, ದೇಹದ ಒಳಗಡೆ ಸಾಮಾನ್ಯವಾದ ಅಪರೂಪ ಬರೋದು, ಯಾವುದೋ ಒಂದು ಭಾಗದಲ್ಲಿ ನೋವು ಇರುತ್ತೆ. ದೇಹದ ಯಾವುದೇ, ಅವರು ಬೆನ್ನಲ್ಲಿರ್ಬೋದು, ಪಕ್ಕೆನಲ್ಲಿರ್ಬೋದು, ದೇಹದ ಒಳಗಡೆ ಏನೋ ಅದು ಯಾವುದೇ ಪರೀಕ್ಷೆ ಮಾಡಿದ್ರೂ ಕೂಡ, ಯಾವುದೇ ಸ್ಕ್ಯಾನಿಂಗು ಮತ್ತೊಂದು ಎಕ್ಸ್ರೇ ಏನೇ ಮಾಡಿದ್ರೂ ಅದು ಕಾರಣ ಏನು ಅನ್ನೋದು ಗೊತ್ತಾಗಲ್ಲ, ಕಾರಣ ಏನು ಅನ್ನೋದು ಗೊತ್ತಿಲ್ಲ. ಏನೇ ಟ್ರೀಟ್ಮೆಂಟ್ ತಗೊಂಡ್ರೂ ಸ್ವಲ್ಪ ದಿನ ಟ್ರೀಟ್ಮೆಂಟ್ ತಗೊಂಡಾಗ ಒಂದು 2-3 ದಿನ ಅಥವಾ ಒಂದು ವಾರ ಚೆನ್ನಾಗಿರ್ಬೋದು. ಪುನಃ ಏನೋ ತಡ್ಕೊಳಕ್ಕೆ ಆಗಲ್ಲಪ್ಪ, ಅಹಿತವಾದಂಥ ನೋವು. ಈ ಥರದಲ್ಲಿ ಈ ಸೊಪ್ಪನ್ನು ಒಂದು ಹಿಡಿ ಸೊಪ್ಪು ತಗೊಳ್ಳೋದು, ತುಂಬ ಚೆನ್ನಾಗಿ ಅರಿಯೋದು, ಜೇನುತುಪ್ಪವನ್ನು ಮಿಶ್ರಣ ಮಾಡಿ, ಜೇನುತುಪ್ಪ ಇಲ್ಲದೇ ಇದ್ದಾಗ ಕಪ್ಪು ಬೆಲ್ಲವನ್ನು ಮಿಶ್ರಣ ಮಾಡಿ ಚಪ್ಪರಿಸಿ ಚಪ್ಪರಿಸಿ ಸೇವನೆ ಮಾಡೋದು. ಒಂದೇ ಸಲ ಬಾಯಿಗೆ ಹಾಕ್ಕೊಂಡು ಬೇರೆ ಥರ ನುಂಗೋದಕ್ಕಿಂತ ಸಮಾಧಾನವಾಗಿ ಚಪ್ಪರಿಸಿ ಸೇವನೆ ಮಾಡಬೇಕು. ಅಥವಾ ವೀಳ್ಯದೆಲೆ ಮೇಲೆ ಇದು ಮತ್ತು ಇದರ ಪೇಸ್ಟು ಜೇನುತುಪ್ಪ ಮಿಶ್ರಣ ಮಾಡಿ ವೀಳ್ಯದೆಲೆ ಮೇಲೆ ಹಾಕ್ಕೊಂಡು ಅದನ್ನು ಸಮಾಧಾನವಾಗಿ ಸುಮಾರು ಒಂದು 5 ನಿಮಿಷದವರೆಗೂ ನಿಧಾನ ಚಪ್ಪರಿಸಿ ಚಪ್ಪರಿಸಿ ಸೇವನೆ ಮಾಡಬೇಕು. ಅದು ಆತ್ ಮಾಡಿದ್ರೆ ದೇಹದ ಒಳಗಡೆ ಭಾಗದ ಅದು ಗಂಟಲ ಸಮಸ್ಯೆ ಇರ್ಬೋದು, ನಾಲ್ಗೆ ಸಮಸ್ಯೆ ಇರ್ಬೋದು, ದೇಹದ ಯಾವುದೇ ಒಳಗಡೆ ಸಮಸ್ಯೆಯಪ್ಪ, ಏನೋ ಅದು ನೋವಿದೆಯಪ್ಪ, ಅದೇನೋ ನೋವು ಹೇಳೋಕ್ಕಾಗಲ್ಲ, ಏನು ಹಚ್ಚುತ್ತಾರೆ, ಆಯಿಂಟ್ಮೆಂಟ್ ಹಚ್ಚುತ್ತಾರೆ, ಮಾತ್ರೆ ನುಂಗ್ತಾರೆ, ಅದೇನೋ ಆಗದೇ ಇದ್ದರೂ ಕೂಡ ಇದರಲ್ಲಿ ವಾಸಿ ಆಗಿದೆ, ಆಗುತ್ತೆ. ನಿಮಗೆಲ್ಲ ಗೊತ್ತಿದೆ. ಇದ್ರ ಹೆಸರೇನು ಹೇಳಿ? ಏನು ಸರ್? ಯಾರು ಒಬ್ರು ಹೇಳಿ.
ಪರಂಗಿ, ಇದು ಚಿಕ್ಕ ಪರಂಗಿ ಬರುತ್ತಲ್ಲ.
ಇದು ನೀವು ಹೇಳಿದಾಗೆ ಇದು ಅರಳೆಲೆ. ಇದು ಅರಳೆಲೆ. ಅದರ ಹೋಲಿಕೆ ಇದು ಇದೆ, ಬಟ್ ಇದ್ರ ಹೆಸರು ಗೊತ್ತಿದೆಯಾ?
ಜಟ್ರೋಪ ಪರಂಗಿಕಾಯಿ ಚಿಕ್ಕ ಚಿಕ್ಕ.
ಇದನ್ನು ನಾವು ಗ್ರಾಮೀಣ ಪ್ರದೇಶದಲ್ಲಿ ತುರ್ಕತ್ತಿ ಗಿಡ ಅಂತೀವಿ. ಗ್ರಾಮೀಣ ಪ್ರದೇಶದಲ್ಲಿ ಹಳ್ಳಿ ಬಂಧುಗಳು, ಪಶುಪಾಲಕರು ತುರ್ಕತ್ತಿ ಗಿಡ ಅಂತ ಹೇಳ್ತಾರೆ. ಇದು ಮುಂಜಾನೆ ಇದನ್ನು ಕಟ್ ಮಾಡಿದ್ರೆ ನೀರಿನ ಥರ ದ್ರವ,
ಅದೇ ನಾನು ಪರಂಗಿ ಗಿಡ. ಏ ಅಲ್ಲ, ಪರಂಗಿ
ಸುರಿಯುತ್ತೆ.
ಪರಂಗಿ ಅಂತಾನೆ.
ಮುಂಜಾನೆ ಸುಮಾರು 10-11 ಗಂಟೆ ಮೇಲೆ ಅಷ್ಟು ನಮಗೆ ಇದರ ರಸ ಬರಲ್ಲ. 11 ಗಂಟೆ 12 ಗಂಟೆ ಮೇಲೆ ಅಷ್ಟು ಬರಲ್ಲ. ಮುಂಜಾನೆ 8-9 ಗಂಟೆ ಒಳಗೆ ಮುಂಜಾನೆ ಒಂದು ಕಟ್ ಮಾಡಿದ್ರೆ ಸುಮಾರು ಒಂದು 10-15 ಹನಿ ಇದರ ರಸ ನೀರಿನ ಥರ ಇರುತ್ತೆ. ಅದನ್ನು ನೋವಿರೋ ಹಲ್ಲು ನೋವು ಹತ್ತಿ ಒಳಗೆ ಅದ್ಬಿಟ್ಟು ಹಲ್ಲಿನ ನೋವು ಭಾಗಕ್ಕೆ ಇಟ್ಕೊಂಡ್ರೆ ಹಲ್ಲು ನೋವು ಕಡಿಮೆ ಆಗುತ್ತೆ. ಕಿವಿ ಏನಾದರೂ ಸಮಸ್ಯೆ ಇದ್ದರು, ಕಿವಿ ಸೋರುವಂಥದ್ದು, ಕಿವಿ ಸಮಸ್ಯೆ ಇದ್ದರೆ ಇದು ಮೊದಲು ಶುಭ್ರವಾದಂಥ ಹತ್ತಿನಲ್ಲಿ ಮೊದಲು ಕ್ಲೀನ್ ಮಾಡಿ ಇದರ ಒಂದು ಹಾಲನ್ನು ಸಂಗ್ರಹಿಸಿ ಸುಮಾರು ಒಂದು 10ರಿಂದ 15 ಹನಿ, 15 ಹನಿ ಹಾಕ್ಕೊಳ್ಳೋದು, ಒಂದು 10 ನಿಮಿಷ ಮಲಗಿ ವಿಶ್ರಾಂತಿ ತಗೊಳ್ಳೋದು, ಆ ನಂತರ ಅದು ಹನಿ ಆಚೆ ಹೋಗ್ಬೋದು. ಕಿವಿಯ ನೋವು ಪರಿಹಾರ ಆಗುತ್ತೆ. ಕೆಲವರಿಗೆ ಅರ್ಧ ತಲೆನೋವು, ಕೆಲವರಿಗೆ ಗ್ರಾಮೀಣ ಪ್ರದೇಶದಲ್ಲಿ ಅರ್ಧ ತಲೆನೋವು ಸುಮಾರು ಶುರುವಾಗ್ಬಿಟ್ರೆ ಇನ್ನು ಒತ್ತು ಇಳಿಯೋವರೆಗೂ ಆ ನೋವಿದ್ದೇ ಇರುತ್ತೆ. ಒತ್ತು ಇಳ್ದಂಗೆ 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 ಆ ನೋವು ಕಮ್ಮಿ ಆಯಿತು ಅಂತ ಹೇಳ್ತಾರೆ. ಅರ್ಧ ತಲೆನೋವು ಅಂಥ ಒಂದು ಸಮಯದಲ್ಲಿ ಮುಂಜಾನೆ ಅರ್ಧ ತಲೆನೋವಿದ್ದರೆ ಬಲ ಕಿವಿಗೂ, ಬಲಭಾಗದಲ್ಲಿ ಅರ್ಧ ತಲೆನೋವಿದ್ದರೆ ಎಡ ಕಿವಿಗೂ ಹಾಕುವಂಥದ್ದು. ಒಂದೇ ಬಾರಿ ಹಾಕಿದ್ರೆ ಸಾಕು, ಅದು ವಾಸಿ ಆಗುತ್ತೆ. ಅಥವಾ ಕೆಲವು ಸಮಯದಲ್ಲಿ ದಿನಕ್ಕೆ ಒಂದು 3 ದಿನವಾದರೂ ಹಾಕಬೇಕಾಗ್ತದೆ. ಪರಮೇಶ್ವರ ವಜ್ರ ಕೇಳಿದ್ರೆ ಈ ಭಾಗದ ದೇವರುಗಳೆಲ್ಲ ವಿಶೇಷವಾಗಿ ಅಲ್ಲಿ ಗಂಗಾ ಸ್ನಾನ, ಗಂಗಾ ಪೂಜೆ ಅಂತ ಹೋಗ್ತಾರೆ ಗೊತ್ತಾ? ಕೆಂಚಮ್ಮ ತಾಯಿ, ಹುಳಿಯಾರ್ ಕೆಂಚಮ್ಮ ತಾಯಿ ಅಲ್ಲಿ ದಯ ಮಾಡಿಸಿದ್ರು. ನಾನು ಕೆಂಚಮ್ಮ ತಾಯಿಯ ಪರಮ ಭಕ್ತ, ಅವ್ರ ಜೊತೆ ನಾನು ಹೋಗಿದ್ದೆ. ಏನೋ ಸಂತೋಷ, ಅಪಾರವಾದಂಥ ಮಳೆ. ಆ ಇದರಲ್ಲೂ ಕೂಡ ಅಲ್ಲಿ ಪುಣ್ಯ ಸ್ನಾನ ಮಾಡಬೇಕು, ತಣ್ಣೀರು ಮಳೆ. 3 ದಿನ ಅಲ್ಲೇ ಇತ್ಕೊಂಡು ನಾಳೆ ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ಹೇಳಿದ್ರು. ಕಿರಣ್ ಏನೋ ಇದು ತುಳಸಿ ಕಷಾಯ, ಶೀತ, ನೆಗಡಿ, ಕೆಮ್ಮು ಇದಕ್ಕೆ ತುಂಬ ಪ್ರಯೋಜನಕಾರಿ. ಇದು ಇದಕ್ಕೆ ಹಾಕಿರೋದು ಏನಪ್ಪ, ಈ ಕಷಾಯಕ್ಕೆ ಹಾಕಿರೋದು ಅಂದರೆ, ಬೆಳಗ್ಗೆ ಅವರು ಮರೆತು ಅಮೃತ ಬಳ್ಳಿ ಹಾಕಿಲ್ಲ, ಹಾಕ್ಬೇಕಾಯ್ತು ನಮ್ಮ ಶ್ರೀಮತಿ. ಅಕಸ್ಮಾತಾಗಿ ಅವರು ಅಮೃತ ಬಳ್ಳಿ ಒಂದು ಮಿಸ್ ಆಯಿತು, ಹಾಕಿಲ್ಲ ಅಂತ ಹೇಳಿದ್ರು. ಅದಕ್ಕೆ ತುಳಸಿ ಒಂದು ಹಿಡಿ ತುಳಸಿ, ಆನಂತರ ಲವಂಗ ಎಣಿಸಿ 5, ಲವಂಗ ಎಣಿಸಿ 5, ಕಾಳು ಮೆಣಸು ಎಣಿಸಿ 5. ಹಾಗೆಯೇ ಅವ್ರು ಹಾಕಿರೋದು ಹೇಳಿದ್ರು. ಅವರು ಏನೇನು ಒಂದು ಪಟ್ಟಿ ಕೊಟ್ಟಿದ್ದೆ, 10 ವಸ್ತುಗಳನ್ನು ಕೊಟ್ಟಿದ್ದೆ. ಅವರು ಅಷ್ಟು ಅವರು ಹುಡುಕಕ್ಕೆ ಮಾಡಿ ಅಂತ ಬೇಗ ಮಾಡಿಕೊಟ್ರು. ಅದಕ್ಕೆ ಸೇರಿರೋದು ತುಳಸಿ, ಲವಂಗ, ತುಳಸಿ ಒಂದು ಹಿಡಿ, ಲವಂಗ 5, ಕಾಳು ಮೆಣಸು 5, ಶುಂಠಿ ಒಣ ಅಥವಾ ಹಸಿ ಶುಂಠಿ ಯಾವುದಾದ್ರೂ ಹಾಕ್ಬೋದು. ಶುಂಠಿ ರುಚಿಗೆ ಸ್ವಲ್ಪ ಬೆಲ್ಲ ಹಾಕ್ತೀನಿ ಅಂತ ಹೇಳಿದ್ರು. ಬಹುಶಃ ಅದಕ್ಕೆ ಬೆಲ್ಲನೂ ಹಾಕಿಲ್ಲ ಅವರು, ಏನು ಬೇಡ ಅಂತ ಹೇಳಿದೆ ಅದು. ಸೊ ಬೆಳಗ್ಗೆ ಒಂದು ಸಲ ಅದನ್ನು ಉಪಯೋಗಿಸ್ತೆ. ಹಾಗೆ ಉಪಯೋಗ ಇದು ಇಷ್ಟರೊಳಗೆ ಇದು ಮುಗಿಯೋದ್ರೊಳಗಾಗಿ ನನ್ನ ಇದು ಶೀತ, ನೆಗಡಿ, ಕೆಮ್ಮು ನಾಳೆ ಆಟೋಮೆಟಿಕ್ಕಾಗಿ ವಾಸಿ ಆಗ್ಬಿಡುತ್ತೆ. ಒಂದೇ ದಿನ ಬೆಳಗ್ಗೆ ನಾನು ಶುರು ಮಾಡಿದ್ದೀನಿ, ಸಂಜೆ ಇದನ್ನು ಮುಗಿಸ್ತೀನಿ. ನಾಳೆ ನಾನು ಆರೋಗ್ಯ.